ಗಣಪತಿಗೆ ಜೋಕುಮಾರ್ಗ ಮಾರಿ ಯಾಕ ಆಗಂಗಿಲ್ಲ ಅನ್ಲಿ ಅವಂಗ ಜೋಡ್ನ ಇದ್ದಿದ್ದಿಲ್ಲ ಹತ್ರ ಯಾದಿ ಶಕ್ತಿ ಜೋಡ್ನ ಮಾಡಿದ್ದಿಲ್ಲ.
ಹಾ ಹಾ.
ಎದರ್ಲಾರ ಬಡಿಲ್ರಿ ಮೂರು ಮಂದಿನ.
ಹ್ಯಾಂಗ್ ಬೇಕಾ ತಗೊಂಡ್ಬೇಡಿ.
ಹುಚ್ಚಪೇಲಿ ಜೋಡ್ನ ಅವಂಗ ಇಲ್ಲತ್ತ ನೀ ಹೇಳ್ತಿ.
ಹಾ.
ವಿಚಾರ ಮಾಡ್ರಿ ದೈವದವ್ರ. ಒಂದ್ ಮಾತು ಹೇಳ, ಗಣಪತಿಗೆ ಜೋಕುಮಾರ್ಗ ಮಾರಿ ಯಾಕಾಗಂಗಿಲ್ಲ ಅನ್ಟ್ಲೆ ನಿಮ್ಮವ್ವ ಅದಕ್ಕೆ ಜೋಡ್ನ ಮಾಡಿದ್ದಿಲ್ಲ ಅಂತ ಹೇಳಿದಿ.
ಹಾ.
ಈಗಿನ ದಿನಮಾನದೊಳಗ ಜೋಡ್ನ ಇದ್ದಂಗ ನೆಟ್ಟಗ ಮಕ್ಕಳಾಗೋಲು ಮನ್ಯಾಗ, ಮತ್ತ ಜೋಡ್ನ ಇಲ್ಲದಂಗ ಇಬ್ರು ಹೆಂಡ್ರ ಹೆಂಗ ನಿಂತ್ರು ಶುಭ ಲಾಭ ಇಬ್ರು ಮಕ್ಕಳು ಹುಟ್ಟ್ಯಾರ ಇವಂಗ.
ಹಾ.
ಏನ ಜೋಡ್ನ ಇದ್ದು ಹುಟ್ಟ್ಯಾರೋ ಏನ ಮಂತ್ರ ಪಿಂಡದಿಂದ ಹುಟ್ಟ್ಯಾರೋ?
ಇವನು ಇವಂಗೂ ಜೋಡ್ನ ಇದ್ದ ಹುಟ್ಟ್ಯಾನ ಇವನು. ಇವೆಲ್ಲ ಮಂತ್ರಲ್ಲೇ ಬಂದವ ಮೂರು.
ನೀ ಯಾಕಡೆ ಏನ್ ಹೇಳಕತ್ತಿದಿ?
ಹಾ.
ಏನ ಮಂತ್ರ ಪಿಂಡ ಏನ ಈಗ ಅವಂಗ ಜೋಡ್ನ ಇಲ್ಲತ್ತ ನೀ ಹೇಳ್ತಿ.
ಹಾ.
ಇದು ಹೆಂಗಾಗೈತಿ ಗೊತ್ತೇನ್ರಿ? ಗಂಡ ದೇವ್ರ ಹೊಡತಕ್ಕ ಗಂಡ ದೇವ್ರ ಅಂಜಾವ.
ಹೆಂಗ?
ಅವನ ಚಟ ಸುಮಾರಿತ್ತು ಈ ಸುನ್ನಾಳ ಜೋಕುಮಾರದ.
ಈ ಜೋಕುಮಾರಂದ
ಈ ಜೋಕುಮಾರನ ಚಟ ಹೆಂಗ, ಎಲ್ಲಿ ಒಂದ್ ಜರ ಪಾಡ್ ಕಾಣ್ತತಿ ಅಲ್ಲಿ ಹತ್ತಿ ಬಿಡ್ತಿದ್ದಿವ.
ಹೆಂಗಿತ್ತು? ಹಾ ಹಾ.
ಎಲ್ಲಿ ಸುದ್ದು ಕಾಣ್ತದಲ್ಲ ಅಲ್ಲಿ ಹತ್ತಿ ಬಿಡ್ತಿದ್ದ.
ಹೌದ್. ಹಾ.
ಇವನು ಹುಟ್ಟಿದ ತಳಾನ ಬೇರೆ ಐತ್ರಿ ಇವಂಗ.
ಹೆಂಗ?
ಇವಂಗ ಕೇಳಿದ್ದ ಬೇರೆ, ಇವ್ ಹೇಳುದ ಬೇರೆ, ಇವಂಗ ಹೇಳುದಾಗದ ಮೇಘವಾತ.
ಹಾ ಹಾ.
ನಿಮ್ಮ ಜೋಕುಮಾರ್ ಹುಟ್ಟಿದ ತಳಾನ ಬೇರೆ ಅದು ತಮ್ಮ.
ಹೆಂಗೈತಿ ಹೇಳ.
ಅದು ಏನಾಗಿತ್ತು ಗೊತ್ತೇನ್ರಿ? ಒಂದಾನೊಂದು ಟೈಮದೊಳಗ ಯಾವ
ಹಾ ಹಾ. ಜೋಕೃಷಿ.
ಜೋಕ್ ಋಷಿ ಒಂದು ನದಿ ದಂಡಿ ಹಿಡದ ಹೊಂಟಿದ್ದ. ಒಂದು ನಾಲ್ಕೈದಾರು ಮಂದಿ ಹೆಣ್ಮಕ್ಳು ನದಿ ಒಳಗ ಸ್ನಾನ ಮಾಡ್ಲಾಕತ್ತಿದ್ರು.
ಹೌದ್.
ನಾಲ್ಕೈದಾರು ಮಂದಿ ಹೆಣ್ಮಕ್ಳು ನದಿ ಒಳಗ ಸ್ನಾನ ಮಾಡ್ತಿದ್ರು. ನದಿ ಒಳಗ ಸ್ನಾನ ಮಾಡುವಂತ ಟೈಮದೊಳಗ ಮೈ ಮ್ಯಾಗಿನ ಅರಿವೆಲ್ಲ ತೋದಕಿಸಿಂದ ಅಂಬು ಹೊತ್ತುಕೊಂಡು ಬಿಟ್ಟಿದ್ದು. ಜೋಕ್ ಋಷಿ ನೆದರ ಹೆಣ್ಮಕ್ಳ ಮೈ ಮೇಲೆ ಬಿತ್ತು.
ಹೌದ್.
ಆ ಹೆಣ್ಮಕ್ಳ ಮೈ ಮೇಲೆ ಬಿತ್ತ ಜೋಕ್ ಋಷಿ ತನ್ನ ವೀರ್ಯ ತಡ್ಕೊಳ್ತಾಕತ್ತಾಗಲಿಲ್ಲ.
ಹಾ.
ವೀರ್ಯ ಸ್ಖಲನ ಆಯ್ತು. ನದಿ ದಂಡಿ ಹಿಡದ ಏನ ಹೊಂಟಿದ ಕರಿಕಿ ಬೆಳೆದ ನಿಂತಿತ್ತು. ಕರಿಕಿಯಾಗ ವೀರ್ಯ ಸ್ಖಲನ ಆಯ್ತು.
ಹೌದ್, ಕರ್ಕಿ ಮ್ಯಾಲ.
ಕರಿಕಿ ಮ್ಯಾಲ ವೀರ್ಯ ಸ್ಖಲನ ಆಯ್ತು. ಜೋಕ್ ಋಷಿ ಮುಂದಕ್ಕೆ ಹೋದ.
ಹಾ.
ಮುಂದ ಒಂದಕ್ಕೆ ಹೋದ ತಕ್ಷಣ ಒಂದು ದಗದಾಗಿತ್ರಿ. ಅದ ಊರಾಗ ಒಬ್ಬ ಕುಂಬಾರ ಮಣ್ಣು ಹೊರಲಾಕ ಒಂದ ಕತ್ತಿ ಸಾಕಿದ್ದ.
ಹಾ.
ಕತ್ತಿ ಸಾಕಿದ್ದ, ದಿನನಿತ್ಯ ಕತ್ತಿ ಮೇಲಕ್ಕ ಬಿಡುತ್ತಿದ್ದ.
ಹಾ.
ಇದು ಕತ್ತಿ ಮೇಯ್ಕೋತ ಮೇಯ್ಕೋತ ತಿರುಗಾಡ್ಕೋತ ಆ ನದಿ ದಂಡಿಗೆ ಬಂದು ಕರಿಕಿ ಮೇಲಕ್ಕ ಚಾಲೂ ಮಾಡಿತು.
ಹಾ.
ಕರಿಕಿ ಒಳಗ ಬಿದ್ದಿರುವಂತ ಜೋಕ್ ಋಷಿ ವೀರ್ಯ ಕತ್ತಿ ಹೊಟ್ಟೆಯಾಗ ಹೋಯ್ತು.
ಆಯ್ತ.
ಕತ್ತಿ ತುಂಬಿ ಗರ್ಭಧಾರಣ ಆಯ್ತು. ಕುಂಬಾರ ಹೊರಗ ಕಟ್ತಿದ್ದ, ದಿನನಿತ್ಯ ಮೇಲಕ್ಕ ಬಿಡ್ತಿದ್ದ. ಇದು ಕೆಲವೊಂದು ದಿನಗಳು ಹೋದವು.
ಹೌದ್.
ಕತ್ತಿ ತುಂಬಿ ಏಯ್ಲಕ್ಕಾಯ್ತು.
ಹಾ.
ಆತ ನಸುಕಿನ್ಯಾಗ 4 ಗಂಟೆ ಟೈಮ್ ಆಗಿತ್ತು. ಕತ್ತಿ ಕುಂಬಾರನ ಮನಿ ಒಳಗ ಏಯ್ತು.
ಐತ.
ಕತ್ತಿ ಏಯ್ತು. ಏನು ದವನ್ಯಾಗ ದಡಪಡ ದಡಪಡ ಮಾಡ್ಲಕತ್ತದ ಅಂತ ಹೇಳಿ ಇವ್ರು ಹಿಂಬಾಲ ಅವ್ನು ಸೂರ್ ಬಾರಿಸ್ತಾನ ನೋಡ್ರಿ ಕುಂಬಾರ. ಅವ್ ಬಂದು ನೋಡ್ಲಕತ್ತದ ದವನ್ಯಾಗ.
ಹಾ.
ದವನ್ಯಾಗ ನೋಡ್ಲಕತ್ತ ಅವಂದ,
ಹಾ.
ಅದು ಅವ ನೋಡಿದ ತಕ್ಷಣ ಮೊದಲು ಒಂದು ಗಾಬರಿಯಾಗಿ ನಿಂತವ.
ಯಾಕ?
ಕತ್ತಿ ಹೊಟ್ಟಿಲೆ ಕತ್ತಿ ಹುಟ್ಟಿದ್ರೆ ಇವನು ಇಟ್ಟುಗೊತ್ತಿದ್ದ ಖರೆ, ಶಾಖ ಬ್ಯಾರೆ ಜಗ್ಗಿತ್ತದು.
ಹಾ ಹಾ.
ಜೋಗ್ ಋಷಿ ವೀರ್ಯ ನುಂಗಿತ್ತಲ್ಲ ಕತ್ತಿ.
ಹಾ.
ಕತ್ತಿ ಹುಟ್ಟಿದ ಹೊಟ್ಟಿಲೆ ಕತ್ತಿ ಹುಟ್ಟಿದಿಲ್ಲ, ಶರೀರ ಎಲ್ಲ ಮನುಷ್ಯ ಅಂದಿತ್ತು, ಬಾರದನ ಮಾತ್ರ ಕತ್ತಿ ಇತ್ತು.
ಹಾ.
ಇವ ಕುಂಬಾರ ಅಂದ, ಇದೇನು ಶರೀರ ಎಲ್ಲ ಮನುಷ್ಯ ಅಂದದ, ಜೋಡ್ನ ಮಾತ್ರ ಕತ್ತಿದೈತಿದು.
ಹಾ.
ಅವ ಅದನ್ನ ಇಟ್ಟುಗೊತ್ತಿದ್ದ ಖರೆ, ಅವನದೊಂದು ಅಗದಾಗಿತ್ತು.
ಅವಾಗೇನಾಗಿತ್ತ?
ಅವನು ಹ್ಯಾಂತಿ ಜಗಾಡಿ ಒಂದು ವರ್ಷ ಆಗಿತ್ತು, ಆಕಿ ತವ್ರ ಮನೆಗೆ ಹೋಗಿದ್ರು.
ಹಾ ಹಾ.
ಇವು ಅಂದ, ಜೋರ್ ಕರ್ತ ನಾ ಇದನ್ನ ಎಲ್ರಿ ಮನ್ಯಾಗ ಇಟ್ಟುಕೊಂಡಿ ಅಂದ್ರನ, ಯಾನ ಕುಂಬಾರ, ಈ ಸುನ್ನಾಳ ಕುಂಬಾರ ಯಾನ್ ತಗೊಂಡ್ಲೆ ಮಗ, ಕತ್ತಿ ಸೈತಿ ಬಿಟ್ಟಿಲ್ಲ ಮಗ ಅಂದಗಿಂದ್ರ ಅಂದ್ರ ನಾ ಏನ ಮಾಡ್ಲಿ ಅಂದ.
ಹಾ. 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 ಹೌದು.
ಇಟ್ರ ಸಂಬಂಧ ಅದನ್ನ ಹೊರಗೆ ಹಾಕಿ ಬಿಟ್ಟ. ಅಂದ್ರ ಜಾತಿಗೆ ಪೆಟ್ಟ ಹತ್ತದ, ಒಂದೊಂದು ಜಾತಿಯಾಗ ಹೋಗಿ ಒಂದೊಂದು ವ್ಯವಹಾರ ಆಗಬೇಕಾಗ್ತದೆ.
ಆಗ್ಯಾವ ಆಗ್ಯಾವ.
ಮತ್ತು ದೇವ್ರ ದೊಡ್ಡದ ದೇವ್ರ ದೊಡ್ಡದಂದಿ.
ಹಾ.
ಮೊನ್ನೆನ ಜೋಕುಮಾರ ಗಂಡ ದೇವರತಿ ಗಂಡ ದೇವರ ಬೆಳೆಸಲಾಕ ಬಂದಿ, ಕಚ್ಚ ಹರ್ಕದಾಗ ಯಾಕೆ ಮಾಡ್ತೈತಿದು?
ಹಾ.
ಎಲ್ಲಾರ ಹೆಸರು ಇಡ್ತಾರೆ ಮಕ್ಕಳಿಗೆ.
ಎಲ್ಲಾರು ಹೇಳ್ತಾರೆ.
ಗಣಪತಿದು ಇಡುತ್ತಾರೆ, ಪರಮಾತ್ಮ ಅಂತ ಇಡ್ತಾರೆ, ಗಂಡ ದೇವ್ರದ್ದು ಎಲ್ಲಾ ತರದ್ದು ಇಡ್ತಾರು.
ಹಾ.
ನಿಮ್ಮ ಜೋಕುಮಾರಂದ ಯಾಕೆ ಇಡಂಗಿಲ್ಲ?
ಇನ್ನು ನಾ ಹೇಳೋದೈತಿ ಗೊತ್ತಾ ನೋಡಿ ಈಗ ಜೋಕುಮಾರ.
ಹ್ಞೂ, ಹೇಳತ್ತೇನ್ರಿ, ಈಕಿ ಹೆಂಗ ಕೂತಾಳ ನೋಡ್ರಿ ಮನ್ಯಾಗ ಆಯಿ ಸತ್ತಂಗ್ರಿ.
ಹಾ.
ನಿನಗ ಆಯಿ ಬಡತು ಇನ್ನೂ ತಿಳಿದಿಲ್ಲ.
ಹೆಂಗ?
ಆಯಿ ಮುತ್ತಿನ ಸಿಗ್ನಲ್ ಒಳಗ ಒಂದೊಂದು ಬೇರೆ ಇರ್ತಾವ. ನಾವು ಸ್ವಾಭಾವಿಕ ನಾನ್ ಸ್ವಲ್ಪ ತಣ್ಣ ತನೋ ಯಾವ ಐತಿ ಅಂತ ಹೇಳಿ ಮುಖಕ್ಕೆ ನಾವು ಸ್ವಲ್ಪ ತಾವಿ ಸುತ್ಕೊಂಡು ಕೂತ್ಕೊಂಡ್ರಾಗ್ಲಿ ಏನಂದ್ರು, ಈಗ ಹೆಂಗ್ ಕೂತಾಳ ನೋಡ್ರಿ ಮನ್ಯಾಗ ಆಯಿ ಸತ್ತಂಗ.
ಹಾ.
ತಾಯಿ ಯಾವಾರ ಹೇಳತ್ತೇನೋ ಒಂದ್ ಜರ ಟೇಜ್ ಮೇಲೆ.
ಹೇಳ, ಮುಚ್ಚಾವಳ ಎದ್ದು ಮನೆಗೆ ಹೋಗ್ಲಿ.
<laughs> ಯಾಕಂದ್ರ ಆಯಿ ಸುದ್ದಿ ಕೇಳ, ಹೇ ಆಯಿದ್ ನೆನಪು.
ಹಾ ಹಾ.